Smile please. ಎಲ್ಲರೂ ತಮ್ಮ ಚಪ್ಪಾಳೆಗಳ ಮೂಲಕ ಗುರುಮಹಾಂತ ಶ್ರೀಗಳಿಗೆ ಹಾಗೂ ಸನ್ಮಾನ್ಯ ಶ್ರೀ ವಿಜಯಾನಂದ ಎಸ್ ಕಾಶಪ್ಪನವರಿಗೆ ಎಲ್ಲರೂ ಚಪ್ಪಾಳೆ ತಟ್ಟುವುದರ ಮೂಲಕ ಈ ಒಂದು ಕಾರ್ಯಕ್ರಮಕ್ಕೆ ಇದು ಮಾಡೋದು.
You can get some.
ಇವತ್ತು ಇಳಕಲ್ ನಗರದಲ್ಲಿ ಬಹುತೇಕ ಇತಿಹಾಸದಲ್ಲಿ ಛಾಯಾಚಿತ್ರವನ್ನ ತೆಗೆಯುವಂಥದ್ದು ಬಹಳಷ್ಟು ಕಡಿಮೆ ಇತ್ತು. ಇವತ್ತು ಪ್ರತಿಯೊಬ್ಬರ ಮೊಬೈಲಲ್ಲಿ ಕೂಡ ಇವತ್ತು ನಮ್ಮ ಕ್ಯಾಮ್ರಾಗಳಿದ್ದಾವೆ, ಪ್ರತಿಯೊಬ್ಬರ ಮೊಬೈಲಲ್ಲೂ ಕೂಡ. ಯಾಕಂದ್ರೆ ಈ ಮೊಬೈಲ್ ಇಂದ ಕಡಿಮೆ ಬಂದ ತಕ್ಷಣ ನಿಮ್ಮ ಡಿಮಾಂಡ್ ಕಡಿಮೆ ಆಗೈತೆ. ಇಲ್ಲಾಂದ್ರೆ ನಿಮ್ಮ ಡಿಮಾಂಡ್ ಎಂದೆಂದೂ ಕಡಿಮೆ ಆಗೋದಿಲ್ಲ, ಈಗೂ ಕೂಡ ಆಗೋದಿಲ್ಲ, ಅದು ಮಾತು ಬೇರೆ. ಯಾಕಂದ್ರೆ ಯಾವುದೇ ಒಂದು ಒಳ್ಳೆಯ ಕಾರ್ಯ ಇವತ್ತು ಒಂದು ಮನೆಯಲ್ಲಿ ಜರುಗಬೇಕು ಅಂದ್ರೆ ನಮಗೆ ಛಾಯಾಚಿತ್ರಗಾರಕ್ಕೆ ಬಹಳ ಅವಶ್ಯಕತೆ. ಯಾಕಂದ್ರೆ ತಮ್ಮ ಇಲ್ಲಾರ್ದೆ ನಾವು ಯಾವುದನ್ನು ಕೂಡ ಸೆರೆ ಹಿಡಿಯೋಕ್ಕೂ ಆಗೋದಿಲ್ಲ, ಅದನ್ನ ನಾವು ಬೆಳಕನ್ನು ಚೆಲ್ಲಕ್ಕಾಗೋದಿಲ್ಲ, ತೋರ್ಸಕ್ಕಾಗೋದಿಲ್ಲ. ಆ ನಿಟ್ಟಿನಲ್ಲಿ ಇವತ್ತು ಬಹಳ ಕಷ್ಟದ ಪರಿಸ್ಥಿತಿಯಲ್ಲಿ ಕೂಡ, ಯಾಕಂದ್ರೆ ತಮ್ಮ ಪರಿಸ್ಥಿತಿಯನ್ನು ನಾವು ಅವಲೋಕನೆ ಮಾಡಿದ್ರೆ ಬಹಳ ಕಷ್ಟ ಜೀವಿಗಳು, ಶ್ರಮಜೀವಿಗಳು ಅಂದ್ರೆ ಅದು ನಮ್ಮ ಛಾಯಾಚಿತ್ರಗಾರಕರು ಅನ್ನೋ ಮಾತನ್ನು ಕೂಡ ನಾನು ಹೇಳಬೇಕಾಗುತ್ತೆ. ಸಮಯ ಇಲ್ಲಾರ್ದೆ ಯಾವುದೂ ಕೂಡ ಫಲ ಸಿಗೋದಿಲ್ಲ ಅನ್ನೋ ನಿಟ್ಟಿನಲ್ಲಿ ತಾವೆಲ್ಲರೂ ಬಹಳ ಚಾಚು ತಪ್ಪದೆ ಪ್ರಾಮಾಣಿಕ ಮತ್ತು ನಿಷ್ಠೆಯಿಂದ ತಮ್ಮ ವೃತ್ತಿಯನ್ನ ಇವತ್ತು ನಡೆಸಿಕೊಂಡು ಬರ್ತಾ ಇದ್ರಿ. ಆ ಭಗವಂತ ವಿಜಯ ಮಹಾಂತೇಶ ತಮಗೆಲ್ಲರಿಗೂ ಸಕಲ ಶಾಂತಿ ನೆಮ್ಮದಿಯನ್ನ ಕೊಡಲಿ ಅಂತೇಳಿ ಈ ಸಂದರ್ಭದಲ್ಲಿ ಹಾರೈಸಿ, ಇವತ್ತೇನು ನಮ್ಮ ಇಳಕಲ್ ಛಾಯಾಚಿತ್ರಗಾರಕರ ಸಂಘದ ವತಿಯಿಂದ ಒಂದು ಮನವಿಯನ್ನು ತಾವು ನೀಡಿದ್ವಿ. ಬಹುತೇಕ ಇವತ್ತು ಬಹಳಷ್ಟು ಜನ ಬಡವರು ಇದ್ದಾರೆ, ನನಗೆ ಗೊತ್ತಿದೆ. ಯಾಕಂದ್ರೆ ನನ್ನ ಒಡನಾಟ ನಿಮ್ಮ ಜೊತೆನೇ ಜಾಸ್ತಿ ಇರುತ್ತೆ. ಯಾಕಂದ್ರೆ ಅತ್ಯಂತ ಅನೇಕ ಜನ ನನ್ನ ಸ್ನೇಹಿತರಿದ್ದಾರೆ. ಇಲ್ಲಿ ಗುರು ಗಾಣಿಗೇರ್ ಇರ್ಬೋದು, ಅನೇಕ ಜನ ಬಹಳಷ್ಟು ನಮ್ಮ ನಜೀರ್ ಇರ್ಬೋದು, ಮುಲ್ಲಾ, ಎಲ್ಲರೂ ಕೂಡ ಬಹಳಷ್ಟು ಆತ್ಮೀಯರು. ಯಾವುದೇ ಒಂದು ಕಾರ್ಯಕ್ರಮ ನಡೆದರೂ ಕೂಡ ನಾನು ಮೊದಲು ಅಲ್ಲಿ ಕ್ಯಾಮರಾ ಅವ್ರನ್ನ, ಟಿವಿ ಅವ್ರನ್ನ ನಾನೇ ಸ್ವತಃ ಇನ್ವೈಟ್ ಮಾಡ್ತಿದ್ದೆ ಬಿಡಿ. ಯಾಕಂದ್ರೆ ನಮಗೆ ಇರಬೇಕು, ಅವ್ರು ಇದ್ದಾಗಲೇ ನಾವು ಬೆಳಕು ಚೆಲ್ಲಕ್ಕೆ ಸಾಧ್ಯ ಅನ್ನೋ ಒಂದು ಅರ್ಥದಿಂದ ತಮ್ಮನ್ನ ನಾವು ಅತ್ಯಂತ ಹತ್ತಿರದಿಂದ ಕಂಡರು ಅನ್ನೋ ಮಾತನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಹೇಳಿ, ತಮ್ಮ ಬೇಡಿಕೆಗಳೇನು ಇವತ್ತಿದ್ದಾವೆ, ಬಹುತೇಕ ಬಹಳಷ್ಟು ಜನಕ್ಕೆ ಇಲ್ಲಿ ನಾಗರಾಜ್ ಇದ್ದಾರೆ, ನನಗೆ ಗೊತ್ತು.
ಯಾವತ್ತೂ ಹೇಳ್ತಿರ್ತಾರೆ ಅವ್ರಿಗೆ, ನೀ ನನಗೊಂದು ಜಾಗನೇ ಇಲ್ರಿ, ಜಾಗನೇ ಇಲ್ರಿ, ಮನೆ ಇಲ್ಲ ಅಂತ ಹೇಳಿ. ಬಹಳಷ್ಟು ಜನ ನನಗೆ ಆ ವಿಚಾರವನ್ನು ಈಗಾಗಲೇ ತಿಳಿಸಿದ್ದಾರೆ. ಇವತ್ತು ಎಷ್ಟು ಜನಕ್ಕೆ ಇಳಕಲ್ನಲ್ಲಿ ಇರುವಂತ ಇರ್ಬೋದು ಮತ್ತು ಗ್ರಾಮೀಣ ಮಟ್ಟದಲ್ಲಿ ತಾವು ಕೂಡ ಕೆಲವಷ್ಟು ಜನ ಇದ್ದೀರಿ. ಎಲ್ಲಿ ತಮಗೆ ನಿವೇಶನ ಬೇಕು, ಮನೆ ಬೇಕು, ತಾವು ಒಂದು ಪಟ್ಟಿಯನ್ನು ಮಾಡಿಕೊಡ್ರಿ. ಎಲ್ಲರಿಗೂ ಕೂಡ ಒಂದು ವರ್ಷದಲ್ಲಿ ನಿಮಗೆ ಮನೆಯನ್ನು ಕೊಡುವಂತ ಕೆಲಸ ಮಾಡ್ತೀವಿ. ಒಂದು ವರ್ಷದಲ್ಲಿ, ಮುಂದಿನ ವರ್ಷ ಈ ಛಾಯಾ ಹಬ್ಬ ಬರೋದ್ರೊಳಗೆ ನೀವು ಮನೆ ಕಟ್ಕೋಬೇಕು, ಇಲ್ಲ ಸರಿ ಮಾಡ್ಕೋಬೇಕು ಆ ಕೆಲಸವನ್ನ. ಮತ್ತು ಇಳಕಲ್ ನಗರದಲ್ಲಿ ಒಂದು ಭವನವನ್ನು ನಿರ್ಮಾಣ ಮಾಡಿಕೊಳ್ಳೋದು ಕೂಡ ಜಾಗೆಯನ್ನು ಕೊಡಿಸುವಂತ ಕೆಲಸ ನಮ್ಮ ಅಧ್ಯಕ್ಷರು ಇಲ್ಲೇ ಅದಾರ. ನೀವು ಮುಂದಿನ ಸಭೆಯಲ್ಲೇ ನೀವು ಒಂದು ಮನವಿಯನ್ನು ಕೊಡ್ರಿ. ನಿಮಗೊಂದು ಜಾಗ ಅನ್ನು ಒಳ್ಳೆಯ ಕಡೆ ನೀವು ಎಲ್ಲಿ ನೋಡ್ತೀರಿ ಆ ಜಾಗೆಯನ್ನು ನಿಮ್ಮ ಸಂಘಕ್ಕೆ ನಾವು ಕೊಡುವಂತ ವ್ಯವಸ್ಥೆಯನ್ನು ಮಾಡ್ತೀವಿ.
ಹಾಯ್ ಫ್ರೆಂಡ್ಸ್, ನೀವೇನಾದರೂ ಈ ವಿಡಿಯೋ ನೋಡ್ತಿದ್ರೆ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕಾನ್ ಕೂಡ ಪ್ರೆಸ್ ಮಾಡಿ. Thank you.